ಬೆಂಗಳೂರಿನ ಅತಿ ಹೆಚ್ಚು ತೆರಿಗೆ ಸಂಗ್ರಹವಾಗುವಂತ ವಿಧಾನಸಭಾ ಕ್ಷೇತ್ರ ಅದುವೇ ಮಹದೇವಪುರ ವಿಧಾನಸಭಾ ಕ್ಷೇತ್ರ. ಈ ಒಂದು ಕ್ಷೇತ್ರದ ಬಿಜೆಪಿಯ ಮುಖಂಡರಾಗಿದ್ದಂತ ರಾಜ್ಯ ಕಾರ್ಯಕಾರಿಣಿಯ ಸದಸ್ಯರಾಗಿದ್ದಂತ ಕೆ ವಿ ಪ್ರಶಾಂತ್ ರೆಡ್ಡಿ ಮತ್ತು ಅವರ ತಂದೆ ವೀರಸ್ವಾಮಿ ರೆಡ್ಡಿ ರವರನ್ನ ಆಂಧ್ರದ ಬಾಪಟ್ಲ ಜಿಲ್ಲೆಯ ಸಂತಮಗಳೂರು ಗ್ರಾಮದ ಖಾಸಗಿ ಸ್ಥಳದಲ್ಲಿ ಅತ್ಯಂತ ಬರ್ಬರವಾಗಿ ಕತ್ತು ಸೀಳಿ ಕೊಲೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರವನ್ನ ಮಾಡ್ತಾ ಇದ್ರು ಮಾರ್ವಲ್ ಕಂಪನಿಯ ಮಾಲೀಕರಾದಂತಹ ಅನಿಲ್ ರೆಡ್ಡಿ ಮತ್ತು ಮಾಧವ ರೆಡ್ಡಿ. ಇವರು ಮಾಧವ ರೆಡ್ಡಿ ಆಂಧ್ರದ ವೈಸಿಪಿ ಕಾಂಗ್ರೆಸ್ ನಲ್ಲಿ ಗುರುತಿಸಿಕೊಂಡಿದ್ರು ಮತ್ತು ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಯಲ್ಲಿ ಆಕಾಂಕ್ಷಿಯು ಆಗಿದ್ರಂತೆ. ಆದ್ರೆ ಇವರಿಬ್ಬರ ನಡುವೆ ಇತ್ತೀಚಿನ ದಿನಗಳಲ್ಲಿ ರಿಯಲ್ ಎಸ್ಟೇಟ್ ಮತ್ತು ಇಬ್ಬರ ನಡುವೆ ಒಂದಷ್ಟು ಅಸಮಾಧಾನಗಳಿತ್ತು ಅಂತ ತಿಳಿದು ಬಂದಿದೆ. ಬೆಂಗಳೂರಿನಲ್ಲಿ ಮಾಧವರೆಡ್ಡಿ ಮತ್ತು ಅನಿಲ್ ರೆಡ್ಡಿಯ ವಿರುದ್ಧ ವೀರಸ್ವಾಮಿ ರೆಡ್ಡಿ ಮತ್ತು ಪ್ರಶಾಂತ್ ರೆಡ್ಡಿ ರವರು ಚೆಕ್ ಬೌನ್ಸ್ ಕೇಸ್ಗಳನ್ನ ಹಾಕಿದ್ರಂತೆ. ಇದಕ್ಕೆ ಪ್ರತಿಯಾಗಿ ಆಂಧ್ರದ ಕೆಲ ಜಿಲ್ಲೆಗಳಲ್ಲಿ, ಅದು ಬಾಪಟ್ಲ ಹಾಗೂ ನರಸರಾವ್ಪೇಟ್ ಮುಂತಾದ ಸ್ಥಳಗಳಲ್ಲಿ ಈ ಮಾಧವ ರೆಡ್ಡಿ ಮತ್ತು ಅನಿಲ್ ರೆಡ್ಡಿ ಇದೇ ಪ್ರಶಾಂತ್ ರೆಡ್ಡಿ ಮತ್ತು ವೀರಸ್ವಾಮಿ ರೆಡ್ಡಿಯ ಮೇಲೂ ಕೂಡ ಚೆಕ್ ಬೌನ್ಸ್ ಕೇಸ್ಗಳನ್ನ ಹಾಕಿದ್ರಂತೆ. ಈ ಒಂದು ಕೇಸ್ನ ಕಾರಣಕ್ಕಾಗಿ ನಿನ್ನೆ ಇಂಡಿಗೋ ವಿಮಾನದಲ್ಲಿ ಆಂಧ್ರಗೆ ತೆರಳಿದ್ದಾರೆ. ರಾತ್ರಿ ಅಲ್ಲೇ ಸಂತಮಗಳೂರು ಸಮೀಪದಲ್ಲೇ ಉಳ್ಕೊಂಡು ಬೆಳಗ್ಗೆ ಒಂಬತ್ತು ಗಂಟೆಗೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆದು ಬರಬೇಕಾದ್ರೆ ಕಪ್ಪು ಸ್ಕಾರ್ಪಿಯೋನಲ್ಲಿ ಬಂದಂತ ಆರ್ವರು ಇಬ್ಬರನ್ನು ಕೂಡ ಒತ್ತಾಯಪೂರ್ವಕವಾಗಿ ಅವರ ಕಾರ್ನಲ್ಲಿ ಕಿಡ್ನಾಪ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಪ್ರಶಾಂತ್ ರೆಡ್ಡಿ ಮತ್ತು ವೀರಸ್ವಾಮಿ ರೆಡ್ಡಿಯ ಜೊತೆಗಿದ್ದಂತಹ ವಕೀಲರು ಅವರನ್ನ ತಡೆಯೋದಕ್ಕೆ ಹೋದ್ರೆ ಅವರನ್ನು ಕೂಡ ಪಕ್ಕಕ್ಕೆ ತಳ್ಳಿ ಇವರನ್ನ ಕಿಡ್ನಾಪ್ ಮಾಡಿದ್ದಾರೆ. ವಕೀಲರು ಆ ಒಂದು ಬ್ಲಾಕ್ ಸ್ಕಾರ್ಪಿಯೋವನ್ನ ಬೆನ್ನತ್ತಿದ್ರು ಕೂಡ ಪ್ರಯೋಜನವಾಗಲಿಲ್ಲ.
ನಿನ್ನೆ ನಿನ್ನೆ ಸಾಯಂಕಾಲ ಫ್ಲೈಟು, ಇಂಡಿಗೋ ಫ್ಲೈಟು, ಕ್ಲೈಂಟ್ಸ್ ಇತ್ತು.
ಸುಮಾರು ಹನ್ನೆರಡು ಇಪ್ಪತ್ತಕ್ಕೆ ಇವರು ಭೀಕರವಾಗಿ ಕೊಲೆ ಆಗಿದ್ದಾರೆ ಅಂತೇಳಿ ವಕೀಲರಿಗೆ ಮಾಹಿತಿ ಬಂದಿದೆ.
ಇನ್ನೇನು ಬ್ರದರ್ ಡ್ರಾಪ್ ಮಾಡುವ
ತಕ್ಷಣವೇ ಸಮೀಪದಲ್ಲೇ ಇದ್ದಂತ ಪೊಲೀಸ್ ಠಾಣೆಗೆ ಹೋಗಿ ಆಗಾಗ್ಲೇ ಈ ಒಂದು ಬ್ಲಾಕ್ ಸ್ಕಾರ್ಪಿಯೋನಲ್ಲಿ ನನ್ನ ಕಕ್ಷಿದಾರರಾದಂತಹ ಪ್ರಶಾಂತ್ ರೆಡ್ಡಿ ಮತ್ತು ವೀರಸ್ವಾಮಿ ರೆಡ್ಡಿರವರು ಕಿಡ್ನಾಪ್ ಆಗಿದ್ದಾರೆ ಅಂತ ಹೇಳಿ ಪೊಲೀಸ್ನವರಿಗೆ ಮಾಹಿತಿಯನ್ನ ವಕೀಲರು ನೀಡಿದ್ರು.
ಈ ಕ್ಲೈಂಟ್ಸು ಪ್ರಶಾಂತ್ ಕೆ ವಿ ವೀರಸ್ವಾಮಿ ಇಬ್ಬರು
ಅದ್ಯಾವುದೇ ಪ್ರಯೋಜನ ಆಗಿರ್ಲಿಲ್ಲ. ಆದ್ರೆ ಈ ಒಂದು ಚೆಕ್ ಬೌನ್ಸ್ ಕೇಸ್ ಮತ್ತು ಹಣದ ವ್ಯವಹಾರದ ತಂದೆ ಮಗನನ್ನ ಆಂಧ್ರದ ಬಾಪಟ್ಲ ಜಿಲ್ಲೆಯ ಸಂತಮಗಳೂರು ಗ್ರಾಮದಲ್ಲಿ ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಲಾಗಿದೆ.
ಕ್ಲೈಂಟ್ಸ್ ಇನ್ನೇನು ಬ್ರದರ್.
ಇವರ ಹುಟ್ಟೂರಾದಂತಹ ಕಾಡುಗೋಡಿಯಲ್ಲಿ ಒಂದು ರೀತಿಯಾದಂತಹ ಸೂತಕದ ವಾತಾವರಣವನ್ನ ನಿರ್ಮಾಣ ಮಾಡಿದೆ. ಇನ್ನು ಮಾಜಿ ಸಚಿವರಾಗಿರುವಂತಹ ಅರವಿಂದ ಲಿಂಬಾವಳಿರವರೊಟ್ಟಿಗೆ ಇವರು ಅತ್ಯಂತ ಆತ್ಮೀಯ ವಲಯದಲ್ಲಿ ಗುರುತಿಸಿಕೊಂಡಿದ್ರು. ಇನ್ನು ಪ್ರಶಾಂತ್ ರೆಡ್ಡಿ ಅಂತೂ ರಾಜ್ಯ ಬಿಜೆಪಿಯ ಯುವ ಮೋರ್ಚಾದಲ್ಲಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಕೂಡ ಆಗಿದ್ರು. ಒಂದಷ್ಟು ಹಿರಿಯ ಮುಖಂಡರೊಂದಿಗೆ ಮತ್ತು ಪಕ್ಷದೊಂದಿಗೆ ಅತಿ ಹೆಚ್ಚು ಗೌರವಪೂರ್ವಕವಾಗಿ ನಡ್ಕೊಳ್ತಿದ್ರು ಅಂತೇಳಿ ಮಾಹಿತಿಗಳು ಬಂದಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿ ಈಗ ಆಂಧ್ರ ಪೊಲೀಸ್ನವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಇನ್ನು ಇವರ ಪಾರ್ಥಿವ ಶರೀರಗಳು ನಾಳೆ ಬೆಂಗಳೂರು ತಲುಪಲಿದ್ದು, ನಾಳೆ ಬಹುಶಃ ಇವರ ಅಂತ್ಯಕ್ರಿಯೆ ಕಾಡುಗೋಡಿಯಲ್ಲಿ ನಡೆಯಬಹುದು ಅಂತ ಹೇಳಿ ಮೂಲಗಳಿಂದ ತಿಳಿದು ಬಂದಿದೆ.
bangaluru హైకోర్టులో ప్రాక్టీస్ చేస్తూ ఉన్నాను. నేను నిన్న సాయంత్రము ఫ్లైట్కు, ఇండిగో ఫ్లైట్కు నేను నా క్లయింట్స్ ఇద్దరు, నేను నా బ్రదర్ అడ్వకేట్ ఒకడు రాహుల్ కే అని వాడు మా జట్ల ప్రాక్టీస్ చేస్తున్నాడు. కాబట్టి ఇద్దరు క్లయింట్స్ ప్రశాంత్ రెడ్డి కేవి అండ్ వీరస్వామి రెడ్డి అని ఇద్దరు వచ్చినాం సార్ ఇక్కడికి.
ఏం పేర్లండి వాళ్ళది?
ప్రశాంత్ రెడ్డి కేవి అండ్ వీరస్వామి రెడ్డి అందరిది బెంగళూరు సార్, వైట్ ఫీల్డ్.
ఓకే. ఏ ఊరు వాళ్ళది? ఓకే.
ఇక్కడికి వస్తే సార్, ఇక్కడ వచ్చి నైట్ దినేష్ దినేష్ గ్రాండ్లో
గ్రాండ్
ఓకే.
ఇచ్చేసినాం సార్,
ఓకే.
అకామిడేషన్ తీసుకున్నాం సార్. అది తీసుకున్న వెంటనే పొద్దున్నే దేవస్థానానికి పోయి అక్కడ పోయి హోటల్లో టిఫిన్ చేస్తామని శ్రీనిధి హోటల్కి పోతే శ్రీనిధి హోటల్ నుంచి అవతల వచ్చిన తక్షణము వాళ్ళు ఎవరో ఒక ఆరు జనం సార్, ఒక సిక్స్ మెంబర్స్ వాళ్ళ కార్లో black colour Scorpio T G zero eight K two three four five అనే కార్లో వచ్చి మా ఇద్దరు క్లయింట్స్ను బలవంతంగా దాంతో వేసుకుని పిలుచుకుపోయినారు సార్.
T G zero eight
ఇదంతా మేము షౌట్ చేస్తే అక్కడ పోలీసు వాళ్ళంతా ఇన్ఫార్మ్ చేస్తే కార్లు కూడా తప్పించుకుని వాళ్ళు ముందరకు పోయినారంట సార్.
త్రూ ఎస్ఆర్ గేట్ దాకా పారిపోయారు సార్.
ఇప్పుడు చంపేశారంట, చంపేశారంట.
సంతమాలూరులో చంపేశారంట, కన్ఫర్మ్ చేశారు ఎస్పీ గారు లోపల.
Okay, thank you.